ಪಟ್ಟಣ ವಿಜಯಪುರದ ನಗರದಲ್ಲಿ ಇವತ್ತು ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದ ಕೊನೆಯ ದಿವಸ ವೀರಭದ್ರೇಶ್ವರ ರಥೋತ್ಸವ, ಭದ್ರಕಾಳಿ ಅಮ್ಮನವರ ರಥೋತ್ಸವ ಬಹಳ ವೈಭವದಿಂದ ವಿಜೃಂಭಣೆಯಿಂದ ಇದುವರೆಗೆ ಜರುಗಿತು. ಕಳೆದ 5 ದಿನಗಳಿಂದ ವೀರಭದ್ರೇಶ್ವರ ಜಾತ್ರೆಯ ವಿವಿಧ ಕಾರ್ಯಕ್ರಮಗಳು ಭಕ್ತರ ಭಕ್ತಿ ಶ್ರದ್ಧೆಯೊಂದಿಗೆ ವಿಶ್ವಾಸ ಸಡಗರದೊಂದಿಗೆ 5 ದಿನಗಳ ಕಾರ್ಯಕ್ರಮ ಯಥಾವತ್ತಾಗಿ ನಡೆದು ಇವತ್ತು ಮುಂಜಾನೆ ಅಗ್ನಿ ಪ್ರವೇಶವನ್ನು ಸಹಸ್ರಾರು ಜನರ ಸಮ್ಮುಖದಲ್ಲಿ ನೂರಾರು ಜನ ಪುರವಂತರ ಭಕ್ತಿಯ ಸೇವೆಯೊಂದಿಗೆ ವೀರಭದ್ರೇಶ್ವರ ಹಾಗೂ ಭದ್ರಕಾಳಿ ಅಮ್ಮನವರ ಅಗ್ನಿ ಪ್ರವೇಶದ ಕಾರ್ಯಕ್ರಮ ಜರುಗಿ ಇದೀಗ ಸಾಯಂಕಾಲ 6 ಗಂಟೆಗೆ ಲಕ್ಷಾಂತರ ಜನರ ಸಮ್ಮುಖದಲ್ಲಿ ವಿವಿಧ ವಾದ್ಯ ವೈಭವಗಳ ಗೋಷ್ಠಿಯಲ್ಲಿ ಭಕ್ತರ ಜಯಕಾರದೊಂದಿಗೆ ಅದ್ಧೂರಿಯಾಗಿರ್ತಕ್ಕಂಥ ರಥೋತ್ಸವ ಜರುಗಿದ್ದನ್ನು ನೋಡಿದರೆ ನೋಡಲು ಎರಡು ಕಣ್ಣುಗಳೇ ಸಾಲದಷ್ಟು ಅಪಾರವಾಗಿರ್ತಕ್ಕಂಥ ವೈಭವವನ್ನು ನೋಡಲಾಯಿತು. ಬಿಜಾಪುರದಲ್ಲಿ ಸಿದ್ದೇಶ್ವರ ಜಾತ್ರೆ ಪ್ರತಿ ವರ್ಷ ವೈಭವದಿಂದ ನಡೆಯುತ್ತಿದ್ದು, ಆ ಜಾತ್ರೆಯ ನಂತರ ಎರಡನೇ ಅದ್ಧೂರಿಯ ಜಾತ್ರೆ ವೀರಭದ್ರೇಶ್ವರ ಜಾತ್ರೆ ಅಂತನ್ನೋದು ಈಗ ಸಿದ್ಧವಾಗಿ ಕಾಣ್ತಾ ಇದೆ. ಹಾಗೆ ಭಕ್ತರ ಎಲ್ಲರ ಭಕ್ತರ ಭಕ್ತಿ ವೈಭವವೇ ಇಲ್ಲಿ ಎದ್ದು ಕಾಣ್ತಾ ಇದೆ. ಅಂಥ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ಇದೀಗ ರಥೋತ್ಸವದೊಂದಿಗೆ ಸಂಪನ್ನಗೊಂಡಿತು.
ತಮ್ಮ ನಾಮಧೇಯ?
ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಸ್ವಾಮಿಗಳು, ಉದಯಲಿಂಗೇಶ್ವರ ಹಿರೇಮಠ, ನಾಗಠಾಣ.
है, अभी सब्सक्राइब करें।